ರಾಜ್ಯದಲ್ಲಿ ಸಿ ಎಂ ಆಗುವಂತ ಚರ್ಚೆ ಜೋರಾಗಿ ನಡೀತಾ ಇದೆ.
ಹಾಂ,
ಸೊ ಈ ಒಂದ್ ಕಡೆ satish jarakiholi ಅವ್ರಿಗಿಂತ ನಾನೇ ಸಿ ಸೀನಿಯರ್ ಅಂತೇಳಿ ಎಂ ಬಿ ಪಾಟೀಲ್ ಅವರು ಹೇಳ್ತಾರೆ.
ಇಲ್ಲ, ನಾವೆಲ್ಲಿ ಕ್ಲೇಮ್ ಮಾಡಿಲ್ಲ. ಯಾರು ಸೀನಿಯರ್ ಜೂನಿಯರ್ ಪ್ರಶ್ನೆ ಇಲ್ಲ. ನಾವೆಲ್ಲಿ ಆಗ್ತೀವಿ ಅಂತ ಕ್ಲೇಮ್ ಮಾಡಿಲ್ಲ. ಮತ್ತು ಈಗಾಗಲೇ ಸಾಕಷ್ಟು ಜನ ಕುರ್ಚಿ ಕೂಡ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ. ಹಿಂಗಾಗಿ ಇದರಲ್ಲಿ ನಾವು ಗುದ್ದಾಟ ಕುಸ್ತಿ ಮಾಡೋದು ಅನಾವಶ್ಯಕ.
ಯಾಕೆ ಸರ್ ಈಗ ನಾನೇ ಸಿ ಎಂ ಆಗ್ತೀನಿ ಅಂತೇಳಿ ಅವು
ಯಾಕೆ ಜೋರಾಗಿ ಚರ್ಚೆ ಜೋರಾಗಿ ಆಗ್ತದೆ ಸರ್?
ಹೇಳಿರ್ಬೋದು, ನೀವು ಯಾರು ಕೇಳಿರ್ಬೋದು ಅವ್ರಿಗೆ, ನೀವು ಆಗ್ತಾರಂತ ಆಗ್ತಂತ ಹೇಳಿರ್ಬೋದು. ಅದರಲ್ಲಿ ಇನ್ನು ಅಂಥದ್ದೇನು ಈಗ ಎಲ್ಲರೂ ಹೇಳಿದಾರಲ್ಲ, ನಮಗೂ ಆಸೆ ಇದೆ, ಮುಂದೆ ಆಗಬೇಕು, ಆಗ್ತೀವಿ ನಾವು ಸೀನಿಯರ್ ಅಂತ ಹೇಳ್ತಾರೆ. ಸ್ವಾಭಾವಿಕವಾಗಿ ಹೇಳ್ತಾರೆ. ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಅವಶ್ಯಕತೆ ಇಲ್ಲ ರೀ.
ಮೊನ್ನೆ ಅರವಿಂದ್ ಇದು
ಸರ್, ಈಗ ಬೆಳಗಾವಿಲಿ ಒಂದು ಜಾಹೀರಾತು ಪ್ರಕಟ ಆಗಿದೆ ಸರ್ ಇವತ್ತು.
ಏನತ್ರ
ಮೋದಿಯವ್ರ ಫೋಟೋ ಇದೆ, ತಾವು ಸಿ ಎಂ ಆಗಬೇಕು ಅಂತ ಅದರಲ್ಲಿ ಉಲ್ಲೇಖ ಆಗಿತ್ತು ಸರ್.
ಎಲ್ಲ ದಿನ ಹಾಕೋರು ಹಾಕ್ತಾರೆ. ಏನು ಒಂದು ವಾಟ್ಸಪ್ಪಲ್ಲಿ ಬಂದರೆ ಇಡೀ ರಾಜ್ಯದ ಅಭಿಪ್ರಾಯ ಆಗೋಲ್ಲ. ಯಾರೋ ಒಬ್ರು ಹಾಕಿರ್ತಾರೆ ಕುಂತು, ಸೊ ಅದು ಬೇರೆ ವಿಚಾರ.
ಮುಂದಿನ ಸಿ ಎಂ satish jarakiholi ಅವರು ಅಂತೇಳಿ ಸಾಕಷ್ಟು
ಮುಂದಿನ ಸಿ ಎಂ ಸತೀಶ್ ಜಾರಕಿಹೊಳಿ ಅವರಿಗೆ ಶುಭ ಹಾರೈಕೆ
ಅಭಿಯಾನ ಜೋರಾಗಿ
ಪೋಸ್ಟ್ಗಳು ಅಭಿಯಾನ
ಇದೆ.
ಇಲ್ಲ, ಸ್ಟಾರ್ಟು ಹಂಗೆ ಎಲ್ಲ ಕಡೆ ಮಾಡಿ ನಾವು ಹಾಕ್ತೇವೆ, ನಮ್ಮವ್ರು ಹಾಕ್ತಾರೆ ಅಷ್ಟೇ.
ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಬೇರೆಯವ್ರು ನಾವು ಹಾಕ್ತೀವಿ ನಾವು ಹಾಕ್ತೀವಿ ಅಂತ ಚರ್ಚೆ ಅಷ್ಟೇ. ರಾಜ್ಯದಲ್ಲಿ ಅಂಥ ಪರಿಸ್ಥಿತಿನೂ ಇಲ್ಲ, ಸನ್ನಿವೇಶ ಕೂಡ ಇಲ್ಲ.
ಒಂದು
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ, ಅವರೇ ಮುಂದುವರಿತಾರೆ.
ಸರ್, ವ್ಯತಿರಿಕ್ತ ತೀರ್ಪೇನಾದರೂ ಬಂದರೆ, ಸಿ ಎಂ ಬದಲಾವಣೆ ಆಗುವಂಥ ಪರಿಸ್ಥಿತಿ ಬಂದರೆ ನಿಮ್ಮ ಹೆಸರನ್ನೇ ಮನ್ನಲಿಗೆ ಇದೆ ಅನ್ನುವಂಥ
ಇಲ್ಲ, ಈಗಂತೂ ನಮ್ಗೆ ಬರೋಲ್ಲ, ಸಿ ಎಮ್ ಅವ್ರು ಇರ್ತಾರಂತ ನಮ್ಗೆ ನಂಬಿಕೆ ಇದೆ. ಸೊ ನೋಡೋಣ, ಕಾದು ನೋಡೋಣ ಏನಾಗುತ್ತೆ. ಅವರೇ ಇರ್ತಾರಂತ ಆಸೆ ಇದೆ ನಮಗೆ. ನೋಡೋಣ,
ತಾವು ಕೂಡ ಹೈಕಮಾಂಡ್ ಭೇಟಿಯಾಗಿದ್ರಿ ಸರ್ ಮೊನ್ನೆ.
ಹೋಗ್ತಾನೆ ಇರ್ತೀವಿ ಡೆಲ್ಲಿಗೆ, ಚರ್ಚೆ ಮಾಡ್ತಾ ಬೇರೆ ಬೇರೆ ವಿಷಯಗಳು ಇದ್ದೇ ಇರ್ತೈತೆ.
ನೀವು ಮೊನ್ನೆ ಡೆಲ್ಲಿಗೆ ಹೋಗಿ ಬಂದ ಮೇಲಿಂದ
ಪ್ರತ್ಯೇಕವಾಗಿ ಭೇಟಿಯಾಗಿದ್ದು
ಹ್ಞೂ
ಸ್ವಲ್ಪ
ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ satish jarakiholi ಅವರು
ಭಾಳ ಚರ್ಚೆ.
ಇಲ್ಲ, ಹಾಗೆ ಹಾಗೇನಿಲ್ಲ.
ಒಂದು.
ಇದು ಹೇಳಿದ್ವಲ್ಲ, ಬೇರೆ ಬೇರೆ ಕೆಲಸ ಇರ್ತೈತೆ, ಹೋಗ್ತೀವಿ. ಎಲ್ಲದಕ್ಕೂ ರಾಜಕೀಯ ಕಲ್ಪಿಸೋದು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ. ಸೊ ನೋಡೋಣ, ಎಲ್ಲರಿಗೂ ಆಸೆ ಇದ್ದೇ ಇದೆ. ಎಂ ಬಿ ಅವ್ರಿಗೆ, ಶಿವಾನಂದ ಅವ್ರಿಗೆ, ಬೇರೆಯವ್ರಿಗೆ ಇದ್ದೇ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಸರ್,
ಮೊನ್ನೆ ದೇಶಪಾಂಡೆ ಅವರು ಕೂಡ ಹೇಳಿದ್ದಾರೆ ನಾನು ಸಿ ಎಂ.
ಅದೆಲ್ಲ ರೊಕ್ಕ, ಅದೇನು ಪ್ರಶ್ನೆ ಇಲ್ಲ.
ಅವಕಾಶ ಸಿಕ್ಕರೆ satish jarakiholi ಅವರು ನಿಭಾಯಿಸ್ತಾರೆ.
ಎಲ್ಲರಿಗೂ ಆಸೆ ಇದ್ದೇ ಇರ್ತೈತೆ. ಸೊ ನೋಡೋಣ,
ಈಗ satish jarakiholi ಅವರು ಸಿ ಎಂ ಸ್ಥಾನ ನಿಭಾಯಿಸುವಷ್ಟು ಶಕ್ತಿ ಇದೆ ಇದೆ ಅನ್ನುವಂಥ ಚರ್ಚೆ ಕೂಡ ಇದೆ ಸರ್.
ಈಗಂತೂ ಅದು ಪ್ರಶ್ನೆ ಉದ್ಭವಿಸೋದಿಲ್ಲ, ಬಂದಾಗ ನೋಡೋಣ ಅದು. ಈಗಂತೂ ಸಿದ್ದರಾಮಯ್ಯ ಇರ್ತಾರೆ, ಸೊ ನಮ್ಮ ಪರವಾಗಿ ನ್ಯಾಯ ಸಿಗುತ್ತೆ ಅಂತ ಎಲ್ಲ ಆಸೆಯಲ್ಲಿದ್ವಿ, ನೋಡೋಣ.